ನಮಸ್ಕಾರ ಸ್ನೇಹಿತರೆ, my car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಇದರ ಬಗ್ಗೆ ಹೇಳುತ್ತೇನೆ. ಇದು ಏನೆಂದರೆ brake oil container cap. ನನ್ನ ಗಾಡಿಯಲ್ಲಿ ನಾಲ್ಕು ವರ್ಷ ಆಯಿತು ಇದು ಪ್ರಾಬ್ಲಮ್ ಆಗಿ. ಅದಕ್ಕೆ ಮೊದಲು ನಾನು ಇದಕ್ಕೆ ಏನಾಗಿದೆ ಅಂತ ನೋಡಿದೆ. ಆದರೆ ಸರ್ವಿಸ್ ಸೆಂಟರ್ ಅವರು ಏನೂ ಆಗಿಲ್ಲ ಬಿಡು ಅಂತ ಹೇಳಿದರು. ಅದಕ್ಕೆ ನಾನು ಈಗ ಗೊತ್ತಾಯಿತು ಇದಕ್ಕೆ ಪ್ರಾಬ್ಲಮ್ ಆಗಿದೆ, ಇದು ರಿಪ್ಲೇಸ್ ಮಾಡಬೇಕಂತ ಬಂದಿ ಬಂದಿದ್ದೇನೆ. ಇದು ರಿಪ್ಲೇಸ್ ಮಾಡುತ್ತೇನೆ, ಹೊಸದನ್ನು ತಂದಿದ್ದೇನೆ, ಅದು ಪ್ರಾಬ್ಲಮ್ ಆಗಿದೆ. ಇದು ಕಪ್ಲರ್ ಚೇಂಜ್ ಚೇಂಜ್ ಇದೆ. ಅದಕ್ಕೆ ನಾನು ಹಳೆಯದೇ ತಗೊಂಡು ಇದಕ್ಕೆ ಮೋಡಿಫಿಕೇಷನ್ ಮಾಡುತ್ತೇನೆ. ಮೋಡಿಫಿಕೇಷನ್ ಅಂದರೆ ಇದು ರಸ್ಟ್ ಆಗಿದೆ, ಇದು ಎಲ್ಲ ರಿಮೂವ್ ಕ್ಯಾಪೆಲ್ಲ ರಿಮೂವ್ ಮಾಡಿದ್ದೇನೆ. ಈ ಈ ಥರ ಬಂದಿದೆ. ಇಲ್ಲ ನೋಡಿ ರಸ್ಟ್, ಇಲ್ಲ ನೋಡಿ ರಸ್ಟ್ ಆಗಿದೆ ಕೆಳಗೆ ಮತ್ತು ವೈಸರ್ಗೆ. ಇದು ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ಗಾಡಿಯಲ್ಲಿ ಹಾಕುತ್ತೇನೆ. ಆವಾಗ ನೋಡುತ್ತೇನೆ ಇದು ವರ್ಕ್ ಮಾಡುತ್ತಾ ಇಲ್ವೋ ಅಂತ ನೋಡುತ್ತೇನೆ. ಬನ್ನಿ ಈಗ ಇದು ಹಾಕಿ ನೋಡೋಣ. ನೋಡಿ ಗೆಳೆಯರೆ, ಹೀಗೆ ಕನೆಕ್ಟ್ ಮಾಡಿದ್ದೇನೆ ಅಂತ. ಬನ್ನಿ ಈಗ ಗಾಡಿ ಸ್ಟಾರ್ಟ್ ಮಾಡೋಣ. ಗಾಡಿ ನೋಡಿ ಫ್ರೆಂಡ್ಸ್, ಚಾಲು ಮಾಡಿದ್ದೇನೆ, ಆದ್ರೂ ಬ್ರೇಕ್ ಲೈಟ್ ಬರ್ತಾ ಇಲ್ಲ. ಮತ್ತೆ ಏನೋ ಪ್ರಾಬ್ಲಮ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಮತ್ತೆ ನಾಳೆ ಸರಿಯಾಗಿ ಕ್ಲೀನ್ ಮಾಡಿ ಹಾಕೋಣ, ಆವಾಗ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾನು ಹಾಕಿರುವ ವಿಡಿಯೋ ಮೊದಲು ನಿಮಗೆ ಬರುತ್ತದೆ. ಇದು ನೋಡಿ ಫ್ರೆಂಡ್ಸ್, ಕ್ಯಾಪಿನ ಬೆಲೆ ಎರಡು ನೂರ ಅರವತ್ತು. ಅದಕ್ಕೆ ನಾನು ಎರಡು ನೂರ ಅರವತ್ತು ಕೊಟ್ಟು ಕ್ಯಾಪನ್ನು ತಂದಿದ್ದೇನೆ. ಅದು ನೀವು ಆ ತಪ್ಪು ಕೆಲಸ ನೀವು ಮಾಡಬಾರದು. ಏಕೆಂದರೆ ಯಾವುದಾದರೂ ಒಂದು ಗ್ಯಾರೇಜ್ಗೆ ಹೋದಾಗ ಕಸ್ಟಮರ್ ಮತ್ತೆ ಮತ್ತೆ ಹೋಗ್ತಾ ಅವರ ಮುಖದಲ್ಲಿ ನಗು ಇರಬೇಕು, ಆ ಥರ ಕೆಲಸ ಮಾಡಿಕೊಳ್ಬೇಕು. ಮತ್ತು ಮೇಸ್ತ್ರಿಯವರು ಆ ಕೆಲಸ ಮಾಡಬೇಕು. ಅದಕ್ಕೆ ನಾನು ಈ ವಿಡಿಯೋವನ್ನು ತೋರಿಸ್ತಾ ಇದ್ದೇನೆ.